ಎಲ್ಲರೂ ನಗಾಕತ್ತೀರಿ ನಗಾಕತ್ತೀರಿ. ಏನು ಕೆಲವರು ಕುಂತಾರ್ರಿ ಕುಂತಾರ, ಒಟ್ಟ ಮೆಚ್ಕೊಡವಲ್ರ ಅವ್ರು. ಅವ್ರು ನಗಸುದು ಒಂದ, ಹೋಗಿ ಹೆಣ ಕಟ್ಟಾಡ್ಸೋದು ಒಂದ.
ಅಣ್ಣ, ಈಗ SSLC exam ನಡೆದ, ನಮ್ಮ ಹುಡುಗರ ಬಗ್ಗೆ ಸ್ವಲ್ಪ, ಎಕ್ಸಾಮ್ ಬಗ್ಗೆ ಸ್ವಲ್ಪ ಕಾಮಿಡಿ.
ಎಕ್ಸಾಮ್ ಕೇಳಂಗಿಲ್ರಿ.
ನಿಮ್ಮ ಫೇವ್ರೇಟ್ ಕಾಮಿಡಿ ಅದು ಎಕ್ಸಾಮ್ದ.
ಎಕ್ಸಾಮ್ ಕೇಳಬೇಡ್ರಿ ಅದನ್ನ. ನಮ್ಮ ಹುಡುಗರ್ದು ಓನ್ಲಿ ಇನ್ಸ್ಟಾಗ್ರಾಮ, ಯೂಟ್ಯೂಬ, ಫೇಸ್ಬುಕ್ಕ, ವಾಟ್ಸಪ್ಪ, ಮತ್ತು ಯಾವ್ದವ್ರಿ video editing, photo editing,
ಅವ ನೋಡು, ಸನ್ನಿ ಲಿಯೋನ್ ಪಿಕ್ಚರ್ ನೋಡ್ತಾನಂತ.
ರೀಲ್ಸ್ ಇರಲಿ, ಅವ್ರ ಶಾಲೆ ಅದ. ಏನು ಹುರುಪಣೆ ಅದಾವ ನಮ್ಮ ಹುಡುಗರು, ಇರಲಿ. ನಮ್ಮ ಹುಡುಗರು ಯಾವಾಗ ಓದುತ್ತಾರಪ್ಪ, ಸ್ವಲ್ಪ ಯಾಕೋ ಕಡಿಮೆ ಮಾಡ್ರಣ ಅನ್ನಾರ.
ಚಿನ್ನು ಈಗೋ ಕೌಂಟ್ ಮಾಡ್ತಿಲ್ಲ.
ಸ್ವಲ್ಪ ಕಡಿಮೆ ಮಾಡ್ರಿ, ಯಾಕೋ ಸ್ವಲ್ಪ ಕಡಿಮೆ ಮಾಡ್ರಿ. ನಮ್ಮ ಹುಡುಗರು ಯಾವಾಗ ಓದುತ್ತಾರಪ್ಪ ಅಂದ್ರೆ ಅವತ್ತ ಎಕ್ಸಾಮ್ ಇರ್ತತಿ, ಅವತ್ತ ಎಕ್ಸಾಮ್ ಸೆಂಟ್ರಿಗೆ ಹೋಗ್ತಾರು, ಅವಾಗ ಸ್ಟಡಿ ಶುರು ಮಾಡ್ತಾರ ಅವ್ರು. ಏನು ಸ್ಟಡಿ ಶುರು ಮಾಡ್ತಾರ ನಮ್ಮ ಹುಡುಗರು? ಮ್ಯಾಲ ಫ್ಯಾನ್ ಆಯ್ತೋ ಏನಿಲ್ಲೋ, ಆಜು ಬಾಜು ಏನು ಶಾಣ್ಯರು ಬಂದಾರೋ ಏನು ದಡ್ರು ಬಂದಾರೋ, ಸೂಪರ್ವೈಸರ್ ಏನು ಮೇಡಮ್ ಬಂದಾರೋ ಏನು ಸರ್ ಬಂದಾರೋ, ಚೀಟಿ ಇಡಾಕ ಡೆಸ್ಕ್ನ್ಯಾಗ ಜಾಗ ಐತೋ ಏನು ಇಲ್ಲೋ, ಇಷ್ಟೆಲ್ಲ ಸ್ಟಡಿ ಮಾಡಿದ ಮ್ಯಾಲ ಮುಂದಿನ ಅವ್ನು ಕೇಳಿದ, ಏ ದೋಸ್ತ, ಇವತ್ತ ಸಬ್ಜೆಕ್ಟ್ ಯಾವುದೈತಲಿ ಅಂದ. ಅವತ್ತು ಕೇಳಾಕತ್ತನ್ರಿ ಅವ್ ಪುಣ್ಯಾತ್ಮ ಹನಿ ಹನಿ ಬಡ್ಕೋಬೇಕ್ರಿ. ಅವ್ ಮುಂದಿನ ಇವನ್ಕಿಂತ ಶಾಣೆ ಇದ್ದ. ಏ ತಡಿಲೆ, ಕ್ವಶನ್ ಪೇಪರ್ ಬರ್ಲಿ ನೋಡಿ ಹೇಳ್ತೀನಿ ಅಂದವ. ಅವಂಗೂ ಗೊತ್ತಿಲ್ರಿ ಸಬ್ಜೆಕ್ಟ್ ಯಾವ್ದು ಅನ್ನೋದು. ಈ ಎಕ್ಸಾಮ್ ಸಮೀಪ ಬಂದಾಗ ಈ ಜೂನಿಯರ್ಸ್ ಸೀನಿಯರ್ಸ್ ಹತ್ರ ಸಲಹೆ ತಗೋತಾರ. ಏನಂತ, ಅಣ್ಣ ನಮ್ಮ ಜೊತೆ ಇರ್ತಿದ್ರಿ, ಇಲ್ಲೇ ಕಟ್ಟಿ ಕುಂಡಿರ್ತಿದ್ವಿ, ಹರಟಿ ಹೊಡಿತಿದ್ವಿ, ಅಷ್ಟೇ ಹಂಗೆ ಸ್ಕೋರ್ ಮಾಡಿದ್ರಿ ಅಂದ ತಕ್ಷಣ ಅಣ್ಣಾರು ಹೇಳ್ತಾರ ಏನಂದ್ರ, ನೋಡೋ ದೋಸ್ತ ಒಂದು ತಮ್ಮ ಒಂದು ಮಾತು ಕೇಳಿ, ಎಕ್ಸಾಮ ಸೆಂಟ್ರಿಗೆ ಹೋಗಿ ಮೊದಲ, ಹಾಂ ಸೆಂಟ್ರಿಗೆ ಹೋಗ್ಬೇಕು, ಹಾಂ ಹೋಗಿ ಎಕ್ಸಾಮ್ ಹಾಲ್ನಾಗ ಕುಂಡ್ರ, ಹಾಲ್ನಾಗ ಎಲ್ಲಿ ಕುಂಡ್ರಬೇಕ? ಏ ಅದನ್ನು ಅವ ಕೇಳವ, ನಿನ್ನ ನಂಬರಲ್ಲಿ ತಲೆ ಕುಂಡ್ರ ಅಂತ. ಹಾಂ ಕುಂತ ದೇವ್ರ ಹೆಸರು ನೆನಪು ಮಾಡ್ಕೊ, ದೇವ್ರ ಎಕ್ಸಾಮ್ದಾಗ ಏನು ನಿನಗೆ ಆಶೀರ್ವಾದ ಮಾಡ್ತಾನ ಮಾಡ್ತಾನ, ಒಟ್ಟು ನೀ ಬರೀ ಪೇಜ್ ತುಂಬಿಸ, ಪೇಜ್ ತುಂಬಿಸ್ಬೇಕು. ಹಾಂ ಏನಾರ ಒಂದು ಗೊಳ್ಳು ಬರೀ ಅಂದವ, ಬರೀ ನೀ ಪೇಜ್ ತುಂಬಿಸ, ಪೇಜ್ ಪಾಸ್ ಆಗ್ಬೇಕಲ್ಲ, ಒಂದು 35 ಪೇಜ್ ತುಂಬಿಸ ಅಂದ. ಆ ಚೆಕ್ ಮಾಡೋ ಮಾಸ್ತರ ನನ್ನ ಮಗ, ಅವ್ರು ಇವನ ಮಗ ಅಂತ್ರಿ ಸರ್. ಚೆಕ್ ಮಾಡು ಮಾಸ್ತರ ನನ್ನ ಮಗ, ನಾ ಚೆಕ್ ಮಾಡ್ತಾನ ಅವ್ನ ಪೇಪರ್, ಅವ್ ನನ್ನ ಮಗ ಪೇಜಿಗೆ ಎರಡೆರಡು ಮಾರ್ಕಸ್ ಕೊಡ್ಲಿ, ಅವ ಎಟ್ಟಾಕೈತೆ 70 ಆಕೈತಿ. ಫಸ್ಟ್ ಕ್ಲಾಸ್ನ್ಯಾಗ ಪಾಸ್ ಆಗ್ಬೇಕಾದ್ರೆ ಒಂದು 50 ಪೇಜ್ ತುಂಬಿಸಂದ. ಇವ್ ಹೋದ್ರಿ ಬರ್ದದ್ದ ಬರ್ದದ್ದ ತುಂಬಿಸಿದ್ದ ತುಂಬಿಸಿದ್ದ. ಆಜು ಬಾಜು ಹುಡುಗ್ಯಾರ ಕುಂತಾರಪ್ಪ ಅಂದ್ರೆ ನೋಡ್ಬೇಕ್ರಿ ಇವ್ರ ಸ್ಟೈಲ್. ಸಪ್ಲಿಮೆಂಟ್ ಸಪ್ಲಿಮೆಂಟ್ ಆಜು ಬಾಜು ಹುಡುಗ್ಯಾರ ಕುಂತವ್ರು ಅಂತಿರ್ತಾರ, ಇವು ಎಷ್ಟರ ಬರಿಯಾಕತ್ತಾರ ಯವ್ವ ಅವ.
ಅವ್ ಗೊಳ್ಳು ಬರ್ಯಾಕ ಇವ್ರಿಗೇನು ಗೊತ್ತ್ರಿ? ಬರ್ದದ್ದ ಬರ್ದದ್ದ, ತುಂಬಿಸಿದ್ದ ತುಂಬಿಸಿದ್ದ. ದೊಡ್ಡದೊಂದು ಹೊರ್ರಿ ಮಾಡಿ ಸೂಪರ್ವೈಸರ್ ಕೈಯಾಗ ಕೊಟ್ಟು ಮನಿಗೆ ಬಂದ. ಮನಿ ಬಾಗಿಲ ಮುಂದೆ ತಂದೆ ತಾಯಿ ನಿಂತಿದ್ರು. ಮಗನ ಎಕ್ಸಾಮ್ ಇತ್ತಂತ, ಹೆಂಗಾತು ಅಂದ್ರ ಅವ್ರು. ಇವ್ ಮಗ ಫುಲ್ ಬಿಂದಾಸಾಗಿ ಹೇಳಿದ, ಯವ್ವ ಯಪ್ಪ, ಎಕ್ಸಾಮ್ ಫಸ್ಟ್ ಕ್ಲಾಸ್ ಆಗೈತಿ ಅಂದವ. ನನಗ ತಿಳಿಯುಲ್ದಂಗ ಪ್ರಶ್ನೆ ಅವ್ರು ಕೇಳಿದ್ರ, ಅವ್ರಿಗೆ ತಿಳಿಲ್ದಂಗ ಉತ್ತರನ ನಾ ಬರ್ದೀನಿ ಅಂದವ. ಏನು ಬರ್ದಾನೋ ಪುಣ್ಯಾತ್ಮ ದೇವ್ರಿಗೆ ಗೊತ್ತರಿ. ಇವ್ಯಾಲ್ಯೂಯೇಷನ್ದವ್ರ ಕೈಯಾಗ ಹೋತ ಆನ್ಸರ್ ಪೇಪರ್. ಫಸ್ಟ್ ಕ್ವಶನ್ ಏನಿತ್ತು? ಬಾಟ್ಲಿ 2 ಲೀಟರ್ ಬಾಟ್ಲಿ ನೀರು ಇಟ್ಕೊಂಡು ಕುಂತಿದ್ರು ಅವ್ರು ಹುಡುಗರು, ಯಾಕಂದ್ರೆ ಪವರ್ಫುಲ್ ಉತ್ತರ ಬರ್ದಿರ್ತಾವ ಅಂತ ಹೇಳಿ ಮುನ್ಸೂಚನೆ ಗೊತ್ತಿತ್ತವ್ರಿ. ಫಸ್ಟ್ ಕ್ವಶನ್ ಏನಿತ್ತು? ಜೀರ್ಣಾಂಗ ವ್ಯೂಹವೆಂದರೇನು, ಪಚನ ಕ್ರಿಯೆ ಎಂದರೇನು ಕ್ವಶನ್ ಇತ್ರಿ. ಇವ್ ಹುಡುಗ ಬರ್ದಿದ್ದ. ಅಮಾಶಗ ಮುನಿಗೆ ಹೋಗವ್ರಿ ಇವ. ನಾವಿಲ್ಲೇ ಸಿದ್ಲಿಂಗಿದ್ದ, ಅಮಾಶಗ ಮುನಿಗೆ ಹೋಗವ. ಆದ್ರೂ ಬರ್ದಿದ್ದ. ಬರ್ದಿದ್ದಿಲ್ರಿ ಅವ, ತುಂಬಿಸಿದ್ದ. ಏನಂತ ತುಂಬಿಸಿದ್ದ? ಜೀರ್ಣಾಂಗ ವ್ಯೂಹವೆಂದರೆ ಬಲಗೈಯಿಂದ ಪ್ರಾರಂಭವಾಗಿ ಎಡಗೈಯಿಂದ ಮುಕ್ತಾಯ ಮಾಡುವುದಕ್ಕೆ ಜೀರ್ಣಾಂಗ ವ್ಯೂಹವೆನ್ನುತ್ತಾರೆ. ಮಾರ್ಕ್ಸ್ ತಗೊಳ್ಳೋಣ ಫುಲ್ಲ. ನೆಕ್ಸ್ಟ್ ಕ್ವಶನ್ ಏನಿತ್ತು? ಪಾದರಸವೆಂದರೇನು? ಹುಡುಗ ಬರ್ದಿದ್ದ. ಬರ್ದದಿಲ್ರಿ, ತುಂಬಿಸಿದ್ದ. ಏನಂತ ತುಂಬಿಸಿದ್ದ? ಪಾದರಸವೆಂದರೆ ಗುರುಗಳ ಪಾದಗಳಿಗೆ ಬಿದ್ದು ಅದನ್ನು ಒತ್ತಿ ಹಿಂಡಿದಾಗ ಅದರಿಂದ ರಸ ಬೀಳುವುದೇ ಪಾದರಸ. ಸಿಕ್ಕರ ಕೈಕಾಲು ಮುರಿ ಅವನ ಅನ್ಕೊಂಡವ್ರು ಚೆಕ್ ಮಾಡೋರು. ಗುರುಗಳ ಮೇಲೆ ಏನು ಸಿಟ್ಟು ತ್ಯಾವಲ್ರಿ ಪುಣ್ಯಾತ್ಮ. ನೆಕ್ಸ್ಟ್ ಕ್ವಶನ್ ಏನಿತ್ತು? ಸೈಕ್ಲೋನ್ ಎಂದರೇನು? ಹುಡುಗ ಬರ್ದಿದ್ದ. ಸೈಕ್ಲೋನ್ ಎಂದರೆ ಸೈಕಲ್ ಮೇಲೆ ಲೋನನ್ನು ತೆಗೆದುಕೊಳ್ಳುವುದಕ್ಕೆ ಸೈಕ್ಲೋನ್ ಎನ್ನುತ್ತಾರೆ. ನೆಕ್ಸ್ಟ್ ಕ್ವಶನ್ ಏನಿತ್ತಪ್ಪ ಅಂದ್ರೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಉದಾಹರಣೆ ಸಹಿತ. ಕ್ವಶನ್ ಏನು ಕೇಳಿದ್ರಪ್ಪ ಅಂದ್ರೆ, 10 ಕಾಡು ಪ್ರಾಣಿಗಳನ್ನು ಹೆಸರಿಸಿ. ಸಿಂಹ, ಹುಲಿ, ಚಿರತೆ, ಆನೆ ಈ ರೀತಿ ಬರಿಬೇಕಾಗಿತ್ತು. ಗೇಂಡಾಮೃಗ. ಇವು ಪುಣ್ಯಾತ್ಮ ಬರ್ದಾನ್ರಿ ಏನಂತ, ಅಮಾಶೆಗೆ ಮುನಿಗೆ ಹೋಗವ್ರಿ ಅವ. 10 ಕಾಡು ಪ್ರಾಣಿಗಳು ಯಾವುವೆಂದರೆ 4 ನರಿ, 6 ಹುಲಿ. ಅದಲ್ರಿ ಮತ್ತೆ 10. ನೆಕ್ಸ್ಟ್ ಕ್ವಶನ್ ಏನಿತ್ತು? ಮೂಲ ವಸ್ತುಗಳು ಎಂದರೇನು? ಉದಾಹರಣೆ ಕೊಡಿ. ಮೂಲ ವಸ್ತುಗಳು ಎಂದರೆ ಮೂಲೆಯಲ್ಲಿರುವ ವಸ್ತುಗಳಿಗೆ ಮೂಲ ವಸ್ತುಗಳು ಎನ್ನುತ್ತಾರೆ. ಉದಾಹರಣೆಗೆ ಕಸಬರಿಗೆ, ಚಪ್ಪಲ, ಪ್ಲಾಸ್ಟಿಕ್ ಚರಿಗೆ.
ಈ ನೆಕ್ಸ್ಟ್ ಕ್ವಶನ್ ಏನಿತ್ತಪ್ಪ ಅಂದ್ರೆ, ನೀವು ನಿಮ್ಮ ಶಾಲಾ ಕಾಲೇಜಿನಲ್ಲಿ ಹಮ್ಮಿಕೊಂಡಿರುವ ಶೈಕ್ಷಣಿಕ ಪ್ರವಾಸದ ಕುರಿತು ನಿಮ್ಮ ಅನುಭವವನ್ನ ತಿಳಿಸಿರಿ, ವಿವರಿಸಿರಿ, ಸಂಕ್ಷೇಪಿಸಿರಿ, ಬರೀರಿ ಅಂತ ಕೇಳಿರ್ತಾರ ಅವ್ರು. ಕೇಳಿದ್ದು 2 ಪುಟಗಳು ಮೀರದಂತೆ. ಈ ಪುಣ್ಯಾತ್ಮ 10 ಪೇಜ್ ತುಂಬಿಸ್ಬಿಟ್ಟಾನ್ರಿ ಅವ. ಅವ ಇಲ್ಲೇ ಮೈಸೂರು ಅಲ್ರಿ, ಇಲ್ಲೇ ಬಿಜಾಪುರ ನೋಡಿರ್ಕಿಲ್ಲ, ಆದ್ರೂ ಮೈಸೂರು ಬಗ್ಗೆ ಬರ್ದಾನ. ಏನಂತ ಬರ್ದಾನಪ್ಪ ಅಂದ್ರ, ಮೈಸೂರಿಗೆ ನಾವು ನಮ್ಮ ಗುರುಗಳನ್ನು ಕರೆದುಕೊಂಡು, ಸಹಪಾಠಿಗಳನ್ನ ಕರೆದುಕೊಂಡು, ಸಹೋದರ ಸಹೋದರಿಯರನ್ನು ಕೂಡ ಕರೆದುಕೊಂಡು ಟ್ರೈನಿನಲ್ಲಿ ಕುಳಿತುಕೊಂಡು ಚಿಕ್ಕಬುಕ್ಕು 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 3 ಪೇಜ್ ಚಿಕ್ಕಬುಕ್ಕು ಚಿಕ್ಕಬುಕ್ಕುನ 3 ಪೇಜ್ ಚಿಕ್ಕಬುಕ್ಕು ಚಿಕ್ಕಬುಕ್ಕು ಆದ ಮೇಲೆ 2 ಪೇಜ್ ಪಾವು ಪಾವು ಪಾವು. ಅವರು ರೆಡ್ ಪೆನ್ ತಗೊಂಡು ಬೆನ್ನತ್ತಿರ ಅವ್ರು, ಈ ಟ್ರೈನ್ ರೆಡ್ ಅನ್ನ ಹಿಡಿಬೇಕಂತೇಳಿ ಬೆನ್ನ ಹತ್ತಿದ್ರು ಅವ್ರು. ಚುಕುಬುಕು ಚುಕುಬುಕು ಚುಕುಬುಕು, ಹಾ ಚುಕುಬುಕು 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 ಚುಕುಬುಕು, ಪಾವು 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 ಪಾವು. ಎಲ್ಲಿ ಹೊಂಟ್ತ ಟ್ರೈನ್ ಅಂದ್ರು ಅವ್ರು. ಒಂದು ತಾಸು ಆತ್ರಿ ಚೆಕ್ ಮಾಡಾಕತ್ತಾರ ಅವ್ರು. ಒಟ್ಟ ಊರು ಬರೋವಲ್ತದ. ಪೇಜ್ ತಿರುವಾಕ್ತಾರ, ಚಿಕ್ಕಬುಕು ಚಿಕ್ಕಬುಕು ಚಿಕ್ಕಬುಕು, ಹಾ ಚಿಕ್ಕಬುಕು ಚಿಕ್ಕಬುಕು, ಪಾವು ಪಾವು ಬೆನ್ನ ಹತ್ತಿರ ಅವ್ರು. ಮೈಸೂರಿಗೆ ಬಂದಿಳಿದೆವು ಅಂತ. ಯಪ್ಪ ಈಗಾರ ಬಂದ್ಯಪ್ಪ ಮೈಸೂರಿಗೆ ಅಂದ್ರ ಅವ್ರು. ಅಲ್ಲೇ ಬಾಜು ಬಿಸಿಲೇರಿ ಬಾಟ್ಲಿ ಇತ್ರಿ, 2 ಲೀಟರ್ ಘಟ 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 ಕುಡಿದ್ರು. ಮೈಸೂರ ಏನ್ ನೋಡ್ಯಾನ ಅಂತೇಳಿ. ಮೈಸೂರಾಗ ಏನ್ ನೋಡ್ತಾನ್ರಿ? ಆದ್ರೂ ಬರ್ದಿದ್ದ, ತುಂಬಿಸಿದ್ದ. ಏನಂತ ತುಂಬಿಸಿದ್ದ? ಮೈಸೂರಿನಲ್ಲಿ ಅದನ್ನು ನೋಡಿಕೊಂಡು ಇದನ್ನು ನೋಡಿಕೊಂಡು ಎಲ್ಲವನ್ನು ಸುತ್ತಾಡಿಕೊಂಡು ಮತ್ತೆ ಟ್ರೈನಿನಲ್ಲಿ ಕುಳಿತುಕೊಂಡು ಚಿಕ್ಕಬುಕ್ಕು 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 ಚಿಕ್ಕಬುಕ್ಕು, ಮತ್ತೆ 2 ಪೇಜ್ ಚಿಕ್ಕಬುಕ್ಕು ಚಿಕ್ಕಬುಕ್ಕು, ಈ ಸಲ 3 ಪೇಜ್ ಪಾವು ಪಾವು. ಇವರು ಚೆಕ್ ಮಾಡೋರು ನಿಮ್ಗೆ ಹೆಂಗೆ ಕೇಳಕ್ ಬೇಸರ ಆಗೈತೆ, ಅವ್ನ್ ಚೆಕ್ ಮಾಡೋರು ಎಷ್ಟು ಬೇಸರ ಆಗಿರ್ಬೇಕು. ಕೇಳೋರು ಬೇಸರ ಆಗೈತ್ರಿ. ಅವ್ರು ಒಂದು ತಾಸು ಪೇಪರ್ ಚೆಕ್ ಮಾಡ್ಯಾರ, ಬೇಸರ ಆಗೈತಿ. ಇನ್ನೇನ ಜೀರೋ ಸುತ್ತಿ ಸುತ್ತ ಫೇಲ್ ಮಾಡ್ಬೇಕು ಅನ್ನೋದ್ರೊಳಗ ಸೂಚನೆ ಅಂತ ಬರ್ದಾನ್ರಿ ಅವ. ಏನಂತ ಸೂಚನೆ ಅಂತ ಬರ್ದಾನಂದ್ರ, ಈ ಮೇಲಿನ ಉತ್ತರಗಳೆಲ್ಲವೂ ಕೇವಲ ಕಾಲ್ಪನಿಕ, ಸರಿಯಾಗಿದ್ದರೆ ಅವು ಆಕಸ್ಮಿಕ. ಭಾರಿ ಅನಾಹುತದನ್ರಿ ಅವ. ನೀನು ಆಕಸ್ಮಿಕವಾಗಿ ನಿನ್ನ ಫೇಲ್ ಮಾಡ್ತತೀನಿ, ಮತ್ತೆ ಜೀರೋ ಸುತ್ತ ಸುತ್ತ ಬೇಕಾದ್ರೆ ಎಚ್ಚರಿಕೆ ಅಂತ ಬರ್ದಾನ್ರಿ ಅವ. ಏನು ಬಾವಿಗೆ ಬಿಟ್ಟಾರಂತಿಲ್ಲ, ತಿರುವು ಹಾಕಿದ್ರೆ ಏನೂ ಸಿಗಲಿಲ್ಲ. ಏನಂತ ಎಚ್ಚರಿಕೆ ಅಂತ ಬರ್ದಾನಂದ್ರೆ ಕೈ ಮುಗಿದು ಬಿಟ್ಟಾನ್ರಿ ಪುಣ್ಯಾದ ಪಾಪ ಗುಳು ಗುಳು ಹತ್ತು ಬಿಟ್ಟೈತ್ರಿ. ದಯವಿಟ್ಟು ನೀವು ನನ್ನನ್ನು ಪಾಸು ಮಾಡಲೇಬೇಕು. ಏಕೆಂದರೆ ನೀವು ನನ್ನನ್ನು ನಿಮ್ಮ ಸ್ವಂತ ಮಗನಂತ ತಿಳಿದುಕೊಳ್ಳಬೇಕು ಅಂತ. ಪಾಪ ಎಂತ ಸಂಬಂಧ, ಭಾರಿ ಖುಷಿ ಆಗಿಬಿಟ್ರು ಅವ್ರು. ಚೆಕ್ ಮಾಡೋರು ಎತ್ತಿ ಮುಂದಕ್ಕೆ ಹಾಕ್ಲಿಲ್ಲ ಅಂತ ವಿಚಾರ ಬಂದ ತಲೆಯಾಗ. ನಾನು ಅವರ ಪೇಪರ್ ಬರ್ದು ಅವರ ಮಾರ್ಕ್ಸ್ ಹಾಕ್ಬೇಕಂತ ಪ್ಲಾನ್ ಮಾಡಿದವ್ರು. ಖಾಲಿ ಬಿಟ್ಟು ಖಾಲಿ ಬಿಟ್ಟು ಪೇಜ್ನಾಗ ತಾವು ತುಂಬಿಸಿ ಎಂತ ಹುಡುಗ್ರಿ ಅಂದ್ರ ಅವ್ರು. ಅಕಸ್ಮಾತ್ ಅಂತ ಬರ್ದಾನ ಮುಂದೆ, ಅಕಸ್ಮಾತ್ ನೀವು ಫೇಲ್ ಮಾಡಿದ್ದೇ ಆದಲ್ಲಿ, ಫೇಲು ಮಾಡಿದ್ದೇ ಆದಲ್ಲಿ, ಫೇಲು ಮಾಡಿದ್ದೇ ಆದಲ್ಲಿ ನೀವೇ ನನ್ನ ಸ್ವಂತ ಮಗನೆಂದು ನಾನು ತಿಳಿದುಕೊಳ್ಳುತ್ತೇನೆ. ಇಂಥ ಹುಡುಗರು ಇರ್ತಾವ, ಎತ್ತಿ ಮುಂದಕ್ಕೆ ಹಾಕ್ತಾರ, ಹೋಗಿಸ್ಕೊಂಡ್ ಬರ್ಬೇಕಲ್ರಿ. ಮತ್ತೆ ಹಂಗೆ ಬರ್ತದ ಹುಡುಗ. ಸುಮ್ಮನೆ ಹಾಸ್ಯಕ್ಕಾಗಿ ಅಂತ ಹೇಳ್ತಾ ಈಗ ಮತ್ತಷ್ಟು ಹಾಸ್ಯ ಪ್ರಸಂಗಗಳನ್ನ ತೊಗೊಂಬರ್ತೀನಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನ ಗೋಪಾಲ್ ಇಂಚಗೇರಿ ಸರ್ ಅವರು ಮುಂದುವರಿಸ್ತಾ ಇದ್ದಾರೆ.
ಓಕೆ, ತುಂಬಾ ಧನ್ಯವಾದಗಳು. ಹಾಗೆ ಮಧ್ಯ ಮಧ್ಯದಲ್ಲಿ.